ಹೇಗೆ ಮಾತಾಡ್ಬೇಕು ನಾನು?
ಸರ್ ನಮಸ್ಕಾರ.
ನಮಸ್ಕಾರ
ಸ್ವಾಮಿಗೌಡ್ರೆ ಹೇಳಿ, ಅಹಿಂದ ಅಧ್ಯಕ್ಷರೇ, ಏನ್ ಸಮಾಚಾರ?
ಸರ್, ನನ್ನ ಅಹಿಂದ ಅಧ್ಯಕ್ಷರು AR ಸ್ವಾಮಿ ಅಂತ.
ಓಕೆ.
ಮಹದೇಶ್ವರನ ಬೆಟ್ಟದಲ್ಲಿ ಇವತ್ತು ಅಮಾವಾಸ್ಯೆ, ಕಾರ್ತಿಕ್ ಕಡೆ ಕಾರ್ತಿಕದ ಅಮಾವಾಸ್ಯೆ ದಿನ.
ಹಾ ಹಾ ಹಾ
ಈ ದಿನ ತುಂಬಾ ಜನ ಜಾಸ್ತಿ ಜಾಸ್ತಿ ಆಗಿದೆ.
ಹಾ ಹಾ
ಅಲ್ಲಿ 500 ರೂಪಾಯಿದು ದರ್ಶನ ಮಾಡ್ತಾ ಇದಾರಲ್ಲ, 500 ರೂಪಾಯಿ ಕೊಟ್ಟು, ಅದನ್ನು ಜಾಸ್ತಿ ಆಗಿದೆ.
ಹಾ
ಧರ್ಮ ದರ್ಶನ ಜಾಸ್ತಿ ಆಗಿದೆ, ಅಲ್ಲಿರೋ ತುಂಬಾ ಜಾಸ್ತಿ ಆಗಿದೆ.
ಜನಗಳು ಜಾಸ್ತಿ ಇದ್ದಾರಾ? ಹಾ ಹಾ
ಅಲ್ಲಿ ಯಾವುದೇ ರೀತಿಯೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ವಂತೆ.
ಆಡಳಿತ ಅಧಿಕಾರಿಗಳು
ಆಡಳಿತ ಅಧಿಕಾರಿಗಳು ತುಂಬಾ ಸ್ಪಂದಿಸ್ತಾ ಇಲ್ಲ.
ಹೆಂಗ್ ಹೇಳ್ತೀರಾ ಅದ್ರ ಬಗ್ಗೆ?
ದಯವಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಸ್ಪಂದಿಸಿ ಸಾಮಾನ್ಯ ಜನಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು.
ಹ್ಮ್
ದೇವ್ರ ದರ್ಶನ, ಮಹದೇಶ್ವರ ದರ್ಶನ ಮಾಡಕ್ಕೆ ಅಲ್ಲಿ ಅನಾನುಕೂಲ
ಹಾ ಯಾವ ತರ ನಿಮ್ಗೆ ಸಮಸ್ಯೆ ಆಗ್ತಿದೆ ಅಲ್ಲಿ?
ಯಾವ ಕಡೆ ಅಂತಂದ್ರೆ ಈಕ್ವಲ್ ಆಗೋಗ್ಬಿಟ್ಟಿದೆ.
ಹ್ಮ್
ಫ್ರೀಯಾಗಿ ಹೋಗೋರು ಧರ್ಮ ದರ್ಶನ ಮಾಡೋರು ಮತ್ತು 500 ರೂಪಾಯಿ ಕೊಟ್ಟು ದರ್ಶನ ಮಾಡೋದು, ಈ ಎರಡು ಈಕ್ವಲ್ ಆಗಿ ಎರಡು ರೀತಿಯೂ ಗಲಾಟೆಗಳು ಜಾಸ್ತಿ ಆಗ್ತಾ ಇದೆ ಮತ್ತು ನೂಕು ನುಗ್ಗಲುಗಳು ಜಾಸ್ತಿ ಆಗ್ತಾ ಇದೆ.
ಹಾ ಹಾ ಹಾ
ನಾಳೆ ಹೆಚ್ಚು ಕಮ್ಮಿ ಆಗಿ ಆಮೇಲೆ ಹೆಚ್ಚು ಕಡಿಮೆ ಆಗಿ ಜನಗಳಿಗೆ ಸಾರ್ವಜನಿಕ ತೊಂದರೆ ಆದಾಗ ಕಷ್ಟ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಓಕೆ.
ಮಹದೇಶ್ವರನ ಬೆಟ್ಟದಲ್ಲಿ ಈ ರೀತಿ ತೊಂದರೆ ಆಯ್ತು ಅಂತ ಹೇಳಿ ಜನಗಳು ಆಡ್ಕೊಳ್ಳೋದ್ಕಿಂತ ಫಸ್ಟೇ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ನಮ್ಮ ಒಂದು ಅಹಿಂದ ಸಂಘಟನೆಯಿಂದ ಒಂದು ಮನವಿ.
ಹಾ ಹಾ ಹ್ಮ್ ಹ್ಮ್ ಓಕೆ ಓಕೆ ಆಡಳಿತ ವ್ಯವಸ್ಥೆ ಸರಿ ಇಲ್ಲ ಅಂತ.
ಆಡಳಿತ ವ್ಯವಸ್ಥೆ ಸರಿ ಐತಾ ಇಲ್ಲ ಅಲ್ಲಿ.
ಹಾ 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 ಓಕೆ.
ಅದರಿಂದ ದಯವಿಟ್ಟು ಇದೊಂದು ಸುದ್ದಿ ಮಾಡಿ ತಮ್ಮ ಚಾನೆಲ್ ಇಂದ ಅದನ್ನ ಇದು ಬಿತ್ತರ ಮಾಡಿ ಸರ್ ಅಲ್ಲಿ ಆಡಳಿತ ಅಧಿಕಾರಿಗಳಿಗೆ.
ಹಾ ಓಕೆ ಓಕೆ. ಏನು ಇವತ್ತಿನ ದಿನ ಮಾತ್ರನಾ ಅಥವಾ ಎಲ್ಲಾ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಲ್ಲ ಈ ಸಮಸ್ಯೆನಾ?
ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಇವತ್ತಂತೂ ತುಂಬಾ ಜನ ಜಾಸ್ತಿ ಆಗಿದೆ, ಕಾಡೆ ಕಾರ್ತಿಕ್ ಅಂತ ಆಯ್ತಲ್ಲ.
ಹಾ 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 ಅಂದ್ರೆ ಟಿಕೆಟ್ ತಗೊಂಡ್ರು ಪ್ರಯೋಜನ ಇಲ್ಲ.
ಮುಂದೆ ಅದು ಟಿಕೆಟ್ ತಗೊಂಡ್ರು ಪ್ರಯೋಜನ ಇಲ್ಲ. ಸಾರ್ವಜನಿಕ ದರ್ಶನ ನಡೀತಾ, ಧರ್ಮ ದರ್ಶನ ನಡೀತಾ ಇದೆ ಅಲ್ಲ, ಅದೇ ಈಕ್ವಲ್ ತರ ಟಿಕೆಟ್ ತಗೊಂಡು ಹೋಗೋರ್ಗೂ ಆಗಿದೆ ಆಯ್ತಲ್ಲ.
ಹಾ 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 ಹಾ
ಅದ ಅನಾನುಕೂಲತೆ ಆಗ್ತಾ ಇದೆ ಟೋಟಲಿ.
Okay okay
ಅದಕ್ಕೆ ಆಡಳಿತಾಧಿಕಾರಿಗಳು ಅದಕ್ಕೆ ಯಾರು ಮುಜರಾಯಿ ಇಲಾಖೆಯವರು ಇದ್ದಾರೆ ಅವರು ಕೂಡಲೇ ಗಮನ ಹರಿಸಿ ಅದ್ರ ಬಗ್ಗೆ ಸಾರ್ವಜನಿಕ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋದು ಸರ್ ನಮ್ದು.
ಓಕೆ. ಹಾ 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 ಅಲ್ಲೇನ್ ಟ್ರಸ್ಟಿಗಳಿದಾರೆ, ಸಂಬಂಧಪಟ್ಟ ಟ್ರಸ್ಟಿಗಳು ಈ ಸಮಸ್ಯೆನ ಟಿಕೆಟ್ ತಗೊಂಡ್ರು ದೇವ್ರ ದರ್ಶನ ಮಾಡಕ್ಕೆ ಅನುಕೂಲ ಆಗ್ತಾ ಇಲ್ಲ.
ಹೌದು, ಇಲ್ಲ
ಮತ್ತೆ ಏನ್ ವ್ಯವಸ್ಥೆ ಮಾಡ್ತಾರೆ ಸರ್ ಇವರೆಲ್ಲ?
ಅವ್ರು ಏನಿಲ್ಲ, ಸುಮ್ಮನೆ ಒಳಗಡೆ ಕೂತ್ಕೊಂಡಿರ್ಬೇಕು.
ಅಲ್ಲ, ಈಗ ಏನಾಯ್ತು ಅಂದ್ರೆ ಈಗ ನಮ್ಮ ಕರ್ನಾಟಕದ ವ್ಯವಸ್ಥೆಗೆ ಬಂದಿಲ್ಲ ಅದು, ಆಯ್ತಾ?
ಹೌದು, ಇಲ್ಲ ಕರ್ನಾಟಕಕ್ಕೆ ಸರ್ ಅದು, ಚಾಮರಾಜನಗರ.
ಮಹದೇಶ್ವರನ ಬೆಟ್ಟ. ಹೌದಾ?
ಹೌದು, ಮಹದೇಶ್ವರ ಬೆಟ್ಟ.
ಅದೇ ಜವಾಬ್ದಾರಿ ಇದೆಯಾ?
ಮಹದೇಶ್ವರನ ಬೆಟ್ಟ ಕರ್ನಾಟಕ, ಅದೇನು ತಮಿಳ್ನಾಡು ಸೇರಿಲ್ಲ.
ಹಾ ಓಕೆ ಓಕೆ. ಅದು ಆಡಳಿತ ವ್ಯವಸ್ಥೆ ಮತ್ತೆ ಯಾಕೆ ಹಿಂಗಿದೆಯಲ್ಲ?
ಇವಾಗ ಮಳೆ ಬೇರೆ, ಆಡಳಿತ ವ್ಯವಸ್ಥೆಯಲ್ಲಿರೋ ಅಧಿಕಾರಿಗಳು ಸರಿ ಇಲ್ಲ. ಕೂಡಲೇ ನಮ್ಮ ಸರ್ಕಾರ ಮುಜರಾಯಿ ಇಲಾಖೆ ಯಾರ ಅಧಿಕಾರಿಗಳು ಸರಿ ಇಲ್ವೋ ಅವ್ರು ಕಿತ್ ಬಿಸಾಕಿ ಸರಿಯಾಗಿ ಕೆಲಸ ಮಾಡೋ ಅಧಿಕಾರಿಗಳನ್ನ ಸೇರ್ಸ್ಬೇಕು, ಅಲ್ಲಿಗೆ ಸೇರ್ಸ್ಬೇಕು ಅನ್ನೋದೇ ಒಂದು ಇನ್ನೊಂದು ಮನವಿ ಕಳ್ಕಳಿ.
ಹಾ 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 ಹ್ಮ್ Okay okay okay.
ಹಾಗಾಗಿ ಇಡೀ ರಾಜ್ಯ ಇವತ್ತು ಅಲ್ಲಿ ಹೋಗುವಂತ ಕೆಲಸ ಆಗುತ್ತೆ ಜನ.
ಹೌದು ಸರ್, ಇಡೀ ಕರ್ನಾಟಕ ಎಲ್ಲ ಸುತ್ತಮುತ್ತ ಹಳ್ಳಿಯವರು, ಕರ್ನಾಟಕ ನಮ್ಮ ಸರ್ ಅಲ್ಲಿಂದ ದೇವಸ್ಥಾನದಿಂದ ನಮ್ಮ ಕಡೆಯಿಂದ ಹೋಗಿದಾರಲ್ಲ, ಅವ್ರು ತುಂಬಾ ಇದ್ ಮಾಡ್ತಾ ಇದ್ದಾರೆ ಅಣ್ಣ, ದಯವಿಟ್ಟು ಒಂದ್ ಸ್ವಲ್ಪ ಹೇಳೋಣ ಇಲ್ಲಿ ಅಂತ ಫೋನ್ ಮಾಡಿದ್ರು.
ಹ್ಮ್ ಹ್ಮ್ ನಿಮ್ಗೆ ಯಾರು ಮಾಹಿತಿ ಕೊಟ್ರು ಸರ್? ಹಾ ಹಾ ಅವ್ರ ನಂಬರ್ ಇದೆ ಕಳ್ಸ್ಕೊಡ್ತೀರಾ? ನಾನು ನೇರವಾಗಿ ಮಾತಾಡ್ತೀನಿ.
ಹಾ ಕೊಡ್ತೀನಿ ಕೊಡ್ತೀನಿ, ಇವಾಗಲೇ ಕೊಡ್ತೀನಿ.
ಅವ್ರ ನಂಬರ್ ಕಳ್ಸಿ.
ಹಾಗೆ ಲೈನಲ್ಲಿರಿ, ಇವಾಗಲೇ ತಗೋತೀನಿ ಅಂತ.
ಓಕೆ, ಅವ್ರನ್ನ ಕಾನ್ಫರೆನ್ಸ್ ತಗೋತೀನಿ, ಏನಾಗ್ತಿದೆ ನೋಡೋಣ. ನೀವೇ ತಗೊಳ್ಳಿ, ಇಲ್ಲ ಕಾನ್ಫರೆನ್ಸ್ ತಗೊಳ್ಳಿ ಅವ್ರಿಗೇನೆ.
ಇಲ್ಲ, ಕಾನ್ಫರೆನ್ಸ್ ಆಗಕ್ಕೆ ಬರಲ್ಲ, ನಂಬರ್ ಕೊಡ್ತೀನಿ, ನೇರ ಮಾತಾಡ್ಬಿಡೋದಂತೆ
ಓಕೆ ಆಯ್ತು, ನಾನು ಕೊಡಿ, ನಂಬರ್ ಕೊಡಿ. ಅವ್ರು ಡೈರೆಕ್ಟಾಗಿ ಆ ವಿಡಿಯೋನ ಕೂಡ ಕಳಿಸಿ ಅಂತ ಹೇಳ್ತೀನಿ. ಅದೇನಾಗಿದೆ ಕ್ಯೂನಲ್ಲಿ 500 ರೂಪಾಯಿ ಕೊಟ್ಟರು ಕೂಡ ಭಕ್ತಾದಿಗಳಿಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ಮತ್ತೆ ಏನ್ ಜಿಲ್ಲಾಡಳಿತ ಮತ್ತೆ ಸಂಬಂಧಪಟ್ಟಂತ ಆ ವ್ಯವಸ್ಥೆ ಏನ್ ಮಾಡ್ತಾ ಇದೆ?
ಅಧಿಕಾರಿ. ಹೌದು ಹೌದು ಹೌದು, ಅದಕ್ಕೆ ನೇರ ಮಾತಾಡಿ.
ಹಾ ಓಕೆ
ನಿಮ್ಮ ಹಿಂದೆ ಕೊಟ್ಟರು ಅಂತ ಹೇಳ್ಬಿಟ್ಟು ಮಾತಾಡ್ಬೇಕು.
ಓಕೆ ಓಕೆ,
Sir 93
ಒಂದ್ ನಿಮಿಷ. ಹಾಗೇ ರೀ ಹಾಗೇ ರೀ ಹಾಗೇ ರೀ ಹಾಗೇ ರೀ. ಹಾ ಹೇಳಿ ಹೇಳಿ.
ಹಲೋ
93 ಹೇಳಿ ಹೇಳಿ.
9341999925
9341
9999
ಹಾ
425.
25. ಅವ್ರ ಹೆಸರು?
ಸತೀಶ್.
ಹಾಗೇ ರೀ ಹಾಗೇ ರೀ, ಕಾನ್ಫರೆನ್ಸ್ ಹಾಕೋತಾ ಇದೀನಿ, ಹಾಗೇ ರೀ.
ಹಾಂ ಹಾಕಿ ಹಾಕಿ.
ಪೂಜೆಗೆ ಬಂದೆ ಮಹಾದೇಶ್ವರ ಎನ್ನ ಕರುಣದಿ ಕಾಯೋ.
ಸತೀಶ್ ಅವರ ನಮಸ್ಕಾರ.
ಹಲೋ
ಸತೀಶ್ ಅವರ ನಮಸ್ಕಾರ, ನಾವು ಮೀಡಿಯಾದಿಂದ ಮಾತಾಡ್ತಾ ಮೈಸೂರು ಕಡೆಯವರು.
ಹಲೋ
ಏನ್ ಸರ್ ಸಮಸ್ಯೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯೂನಲ್ಲಿ ಭಾರಿ ಸಮಸ್ಯೆ ಅಂತ ಹೇಳ್ತಾ ಇದ್ರು.
ಏನ್ ಸರ್?
ಸರ್, ನಾವು ಮಾಧ್ಯಮದವರು ಕ್ಯೂನಲ್ಲಿ ಭಾರಿ ಸಮಸ್ಯೆ ಅಂತ ಹೇಳ್ತಾ ಇದ್ರು. ನೀವು 500 ರೂಪಾಯಿ ಟಿಕೆಟ್ ತಗೊಂಡ್ರು.
ಹಾಂ,
ಅಹಿಂದ ಅಧ್ಯಕ್ಷರು ಕೂಡ ಇದಾರೆ, ಮಾತಾಡಿ ಸರ್, ಕಾನ್ಫರೆನ್ಸ್ ಅಲ್ಲಿ ಇದಾರೆ.
ಸತೀಶ್ ಸರ್ ನಮಸ್ಕಾರ.
ನಮಸ್ಕಾರ.
ಅದೇ ಈಗ ಮಹದೇಶ್ವರ ಬೆಟ್ಟದಲ್ಲಿ ಅನಾನುಕೂಲತೆ ಆಗಿದೆ ದರ್ಶನ ಮಾಡಕ್ಕೆ.
ಹೌದು ಹೌದು, 500 ರೂಪಾಯಿದು ಈಗ ಎಷ್ಟು 1.5 ಅವರ್ ಆಯ್ತು ನಿಂತ್ಕೊಂಡು.
ಹೌದು,
500 ರೂಪಾಯಿ ತಗೊಂಡ್ರು.
ಮಾಧ್ಯಮದವ್ರು ಇದ್ದಾರೆ, ಮಾತಾಡಿ.
ಹಾಂ, ಇಲ್ಲಿ 500 ರೂಪಾಯಿನೂ ಬಿಡ್ತಾ ಇಲ್ಲ.
ಹೌದಾ, ಯಾಕೆ?
ಅಲ್ಲಿ ಅದೇ ಸ್ವಲ್ಪ ಸ್ವಲ್ಪ ಜನ ಬಿಡ್ತಾರೆ, ಗೇಟ್ ಹಾಕ್ತಾರೆ, ಸ್ವಲ್ಪ ಜನ ಬಿಡ್ತಾರೆ, ಗೇಟ್ ಹಾಕ್ತಾರೆ, ತಳ್ಳಾಟ ಅಲ್ಲಿ ಇದು ನಡೀ.
ಹಾ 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 ಸಿಕ್ಕಾಪಟ್ಟೆ ಕ್ರೌಡ್ ಇದೆಯಾ? ಮತ್ತೆ ಏನ್ರಿ ಮಾಡ್ತಾ ಇದಾರೆ ಅವರು?
ಹಾಂ, ಹೆವಿ ಕ್ರೌಡ್.
ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ, ಮತ್ತೆ ಸಂಬಂಧಪಟ್ಟಂತ ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ, ಬೆಟ್ಟದ ಆಡಳಿತ ಏನ್ ಮಾಡ್ತಾ ಇದೆ ಸರ್?
ಹಾಂ, ಅದು ಕೇಳ್ಬೇಕು ಸರ್, ನಾವು ಕೇಳ್ದೆ ಅದಕ್ಕೆ.
ಅಲ್ಲ, 500 ರೂಪಾಯಿ ಟಿಕೆಟ್ ತಗೊಂಡಿದ್ರ ನೀವು?
ಹಾಂ, 500 ರೂಪಾಯಿಂದು.
500 ರೂಪಾಯಿ ಇವಾಗ ಯಾಕೆ ನಿಮ್ಗೆ ಸಪ್ರೇಟ್ ಬಿಡ್ತಾ ಇಲ್ಲ? ಮಾಮೂಲಿ ಸಾರ್ವಜನಿಕರು ಒಟ್ಟಿಗೆ ಬಿಡ್ತಾ ಇದ್ರಾ?
ಸಾರ್ವಜನಿಕರೆಲ್ಲ ಇದು ಬೇರೆ ಕ್ಯೂನೇ ಮಾಡಿದಾರ.
ಹಾ,
ಅಂದರೆ ಒಂದು 10-15 ಜನ ಬಿಡ್ತಾರೆ, ಸ್ಟಾಪ್ ಮಾಡ್ತಾರೆ, 10-15 ಜನ ಬಿಡ್ತಾರೆ, ಸ್ಟಾಪ್ ಮಾಡ್ತಾರೆ, ಹಂಗೆ ಮಾಡ್ತಾರೆ.
ಎಷ್ಟೊತ್ತಾಯ್ತು ನೀವು ಹೋಗಿ ದರ್ಶನಕ್ಕೆ?
ನಾವು ಸರ್ ಕರೆಕ್ಟಾಗಿ ಇಲ್ಲಿಗೆ 10:45ಕ್ಕೆ ಬಂದು 10:45ರಲ್ಲಿ ಆಗೋದಕ್ಕೆ ತಿಂಡಿಗೆ ಹೋದೋ.
ಹಾ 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 ಹಾ
ಪುನಃ ಈಗ 1.5 ಗಂಟೆ ಆಯಿತು ನಿಂತ್ಕೊಂಡು.
1.5 ಗಂಟೆ ಆಯ್ತು.
ಹಾಂ
ಏನ್ ಜನ ಜಾಸ್ತಿ ಇದ್ರಾ?
ಹಾಂ, ಜನ ಇದ್ದಾರ.
ಮತ್ತೆ ಏನು ಎಷ್ಟ್ ಜನ ಇದ್ದೀರಾ ನೀವು? ನಿಮ್ಗೆ ವಯಸ್ಸಾದವರು ಇದ್ರ ಜೊತೆಲಿ?
ಇಲ್ಲ ಇಲ್ಲ, ವಯಸ್ಸಾದವರಲ್ಲ, ನಾವೆಲ್ಲ ಒಂದು ಏಜಲ್ಲಿ ಇರೋರು, ಮಾಮೂಲಿ ಕಸ್ಟಮರ್ಸ್ ಅಲ್ವಾ.
ನೀವೆಲ್ಲ ಎಷ್ಟು ಜನ ಇದ್ದೀರಾ?
5 ಜನ.
ಹಾ, ಏನ್ ದರ್ಶನ ಲೇಟ್ ಆಗ್ತಿದೆ? 500 ರೂಪಾಯಿ ಕೊಟ್ಟರು ದರ್ಶನ ಲೇಟ್ ಆಗ್ತಿದೆ,
ಈಗ ಈಗ ದರ್ಶನಕ್ಕೆ ನಿಂತಿದ್ದೀವಿ ಹಂಗಾದ್ರೆ.
ಲೇಟು.
ಹಾಂ, ಲೇಟು.
ಮತ್ತೆ ವ್ಯವಸ್ಥೆ ಹೆಂಗಿದೆ ಅಲ್ಲಿ?
ವ್ಯವಸ್ಥೆ ಊಟದ್ದೆಲ್ಲ ಮಾಡಿದ್ರ ಅಂದ್ರೆ ಈ ಕ್ಯೂ ಯಾಕೋ ಫೆಸಿಲಿಟಿ ಕ್ಯೂ ಸರಿ ಇಲ್ಲ.
ಹಾ, ಕ್ಯೂ ವ್ಯವಸ್ಥೆ ಸರಿ ಇಲ್ಲ, ಸಿಕ್ಕಾಪಟ್ಟೆ ಲೇಟು.
ಹಾಂ ಹಾಂ.
ಹಾ ಹಾ, ಯಾರನ್ನ VIP ಗಿಐಪಿ ಬಂದಿರ ಹೆಂಗೆ ಅಂತ?
ಇಲ್ಲ, ಯಾರು ಬಂದಿಲ್ಲ ಸರ್, VIPಗಳು ಯಾರು ಇಲ್ಲ.
VIP ಯಾರು ಬಂದಿಲ್ಲ.
ಹಾಂ,
ಪ್ರತಿ ಸಾರಿ ಹಿಂಗೇನಾ?
ಇಲ್ಲ, ನಾವು ಸುಮಾರು ವರ್ಷದಿಂದ ಬರ್ತಾ ಇದೀವಿ, ಯಾವಾಗಲೂ ಆಗಿಲ್ಲ, ಇದೇ ಫಸ್ಟು.
ಹಾ ಹಾ ಹಾ, ಹಂಗಂದ್ರೆ ಈ ವ್ಯವಸ್ಥೆ ಸರಿ ಮಾಡ್ಬೇಕು, ಹಂಗಾರೆ ಕ್ಯೂ ವ್ಯವಸ್ಥೆ ಸರಿ ಮಾಡ್ಬೇಕು.
ಹೌದು ಹೌದು.
ಓಕೆ ಓಕೆ ಓಕೆ, ಆಯ್ತು.
ಯಾವ ಅಮಾಸೆ.
ನಮ್ಮ ಐದನೇ ಅಧ್ಯಕ್ಷ ಇದ್ರೆ ಮಾತಾಡಿ.
ಹಾಂ
ಹಲೋ ಸತೀಶ,
ಅಣ್ಣ.
ಈಗ ಅದೇ ಮಾಧ್ಯಮದವ್ರಿಗೆ ಇದು ಮಾಡಿದ್ದೆ, ಫೋನ್ ಮಾಡಿ ಕರೆ ಮಾಡಿದ್ದೆ.
ಹಾಂ
ಹಿಂಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಆಡಳಿತ ಮಂಡಳಿ ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿದ್ದೀನಿ.
ಹಾಂ,
ನಿಮ್ಮ ಸಮಸ್ಯೆ ಆ ಮಹದೇಶ್ವರ ಬೆಟ್ಟದಲ್ಲಿ ಏನಾಗಿದೆ ಸಮಸ್ಯೆ ಹೇಳಿ, ಅವ್ರು ಮಾತಾಡ್ತಾರೆ.
ಹೇಳ್ದ್ವಲ್ಲ ಸರ್, ಹೇಳ್ದ್ವಲ್ಲ.
ಆಯಿತು,
ಅದೇ ಕ್ಯೂನಲ್ಲಿ ಸಮಸ್ಯೆ ಇದೆ, 500 ರೂಪಾಯಿ ಕೊಟ್ಟರು ಕೂಡ ನೀವು ಸರಿಯಾಗಿ ದೇವ್ರ ದರ್ಶನ ಮಾಡಕ್ ಆಗ್ತಿಲ್ಲ, ಬೇಕಾ ಬಿಟ್ಟು ಬಿಡ್ತಾವ್ರೆ.
ಹಾಂ, ಹೌದು ಹೌದು. ಇಲ್ಲ ಇಲ್ಲ, ಬೇಕಾ ಬಿಟ್ಟಿಲ್ಲ, ಒಂದೊಂದು 10-15 ಜನ ಬಿಡ್ತಾರೆ, ನಿಲ್ಸ್ತಾರೆ, ಹಿಂಗಾಗ್ಬಿಟ್ಟೈತೆ.
ಅದೇ ಬೇಕಾಬಿಟ್ಟಿನೇ ಅದು.
ಯಾಕೆ? ಹಾ, ಅಲ್ಲ ರೀ, 500 ರೂಪಾಯಿ ಕೊಟ್ಟು ಅವರು ಜನ 500
ಹಾಂ
ಹೌದು
ಹಾಂ.
ರೂಪಾಯಿ ಕೊಟ್ಟು ಧರ್ಮ ದರ್ಶನ ಮಾಡ್ದಂಗ್ ಮಾಡ್ತಾ ಇದ್ರಲ್ರಿ ಅವರು. ಹಂಗೆ ದುಡ್ಡಿಗೆ ಬೆಲೆನೇ ಇಲ್ವಾ ಹಾಗಾರೆ? ಅಲ್ವೇ ಸತೀಶ್ ಅವ್ರೆ?
ಹೌದು,
ಹಾ, ಇಲ್ಲ, 500 ರೂಪಾಯಿ ತಗೊಂಡ್ಮೇಲೆ ನೀವು ಕ್ವಿಕ್ ಆಗಿ ನಿಮ್ಗೆ ಬಿಡ್ಬೇಕಲ್ಲಿ.
ಏನು ಅಲ್ಲ, ಈಗ 1-1.5 ಗಂಟೆ ಆಯ್ತು ಸರ್ ಕ್ಯೂ ನಿಂತ್ಕೊಂಡು.
ಹಾ, ಹೌದೌದು. ಮತ್ತೆ ಇನ್ನೇನು ಧರ್ಮ ದರ್ಶನ ಮಾಡ್ಸಂಗ್ ಮಾಡಿಸ್ತಾರಲ್ಲ ಅವ್ರಿಗೆ ಬುದ್ಧಿ ಇದೆಯೇನ್ರಿ ಆಡಳಿತ ವ್ಯವಸ್ಥೆಗೆ? ಏನ್ರಿ ಮಾಡ್ತಾ ಇದಾರೆ ಮತ್ತೆ? ಬರೀ ಟಿಕೆಟ್ ಮಾಡೋದು ದುಡ್ಡು ಮಾಡೋದು ಮಾತ್ರ ವ್ಯವಸ್ಥೆ ಇರೋದಲ್ಲಿ. ಓಕೆ ಓಕೆ, thank you ಅಧ್ಯಕ್ಷ.
ಆಯ್ತು ಸರ್, ಆಯ್ತು, ನಮಸ್ಕಾರ.